ಅಳೆಯಬಾರದಣ್ಣ ಯಾರನು ಹಳಿಯಬಾರದಣ್ಣ, ಅಳೆಯಬಾರದಣ್ಣ ಯಾರನು ಹಳಿಯಬಾರದಣ್ಣ. ನೋಡಿ ಬಾಹ್ಯರೂಪ ನೀನೇಕೆ ಅಳೆವೆಯನ್ನ, ನೋಡಿ ಬಾಹ್ಯರೂಪ ನೀನೇಕೆ ಅಳೆವೆಯನ್ನ. ತಿಳಿ ಅಂತರಂಗವನ್ನ ಅಲ್ಲಗಳೆವ ಮುನ್ನ, ತಿಳಿ ಅಂತರಂಗವನ್ನ ಅಲ್ಲಗಳೆವ ಮುನ್ನ. ಅಳೆಯಬಾರದಣ್ಣ ಯಾರನು ಹಳಿಯಬಾರದಣ್ಣ, ಅಳೆಯಬಾರದಣ್ಣ ಯಾರನು ಹಳಿಯಬಾರದಣ್ಣ. ವಸ್ತ್ರ ಒಡವೆಗಳಿಗೆ ಬೆಲೆಯ ಕೊಡುವರೇನು, ವಸ್ತ್ರ ಒಡವೆಗಳಿಗೆ ಬೆಲೆಯ ಕೊಡುವರೇನು. ಅರಿವೆಯಲ್ಲ ನಾನು ನನ್ನಿರವ ಅರಿಯೋ ನೀನು, ಅರಿವೆಯಲ್ಲ ನಾನು ನನ್ನಿರವ ಅರಿಯೋ ನೀನು. ಅಳೆಯಬಾರದಣ್ಣ ಯಾರನು ಹಳಿಯಬಾರದಣ್ಣ, ಅಳೆಯಬಾರದಣ್ಣ ಯಾರನು ಹಳಿಯಬಾರದಣ್ಣ. ಹೆಸರು ಹಣದ ಹಿಂದೆ ಹೋದರೇನು ಮುಂದೆ, ಹೆಸರು ಹಣದ ಹಿಂದೆ ಹೋದರೇನು ಮುಂದೆ. ಸ್ಥಾನಮಾನ ಒಂದೇ ಮಾಡಬೇಡ ನಿಂದೆ, ಸ್ಥಾನಮಾನ ಒಂದೇ ಮಾಡಬೇಡ ನಿಂದೆ. ಅಳೆಯಬಾರದಣ್ಣ ಯಾರನು ಹಳಿಯಬಾರದಣ್ಣ, ಅಳೆಯಬಾರದಣ್ಣ ಯಾರನು ಹಳಿಯಬಾರದಣ್ಣ. ಗೆದ್ದ ಕುದುರೆಯೊಂದೇ ಕಾಣೋದು ಕಣ್ಣ ಮುಂದೆ, ಗೆದ್ದ ಕುದುರೆಯೊಂದೇ ಕಾಣೋದು ಕಣ್ಣ ಮುಂದೆ. ಸೋಲು ಗೆಲುವು ಒಂದೇ ಅರಿವಾಗದಿರಲು ನೊಂದೇ, ಸೋಲು ಗೆಲುವು ಒಂದೇ ಅರಿವಾಗದಿರಲು ನೊಂದೇ. ಅಳೆಯಬಾರದಣ್ಣ ಯಾರನು ಹಳಿಯಬಾರದಣ್ಣ, ಅಳೆಯಬಾರದಣ್ಣ ಯಾರನು ಹಳಿಯಬಾರದಣ್ಣ. ಮೇಲು ಕೀಳು ಎನ್ನುತ್ತ ಭೇದ ತೋರಲೇಕೆ, ಮೇಲು ಕೀಳು ಎನ್ನುತ್ತ ಭೇದ ತೋರಲೇಕೆ. ವರ್ಣವಸನಗಳಿಗೆ ಮೋಹಗೊಳ್ಳುವರೇನು, ವರ್ಣವಸನಗಳಿಗೆ ಮೋಹಗೊಳ್ಳುವರೇನು. ಅಳೆಯಬಾರದಣ್ಣ ಯಾರನು ಹಳಿಯಬಾರದಣ್ಣ, ಅಳೆಯಬಾರದಣ್ಣ ಯಾರನು ಹಳಿಯಬಾರದಣ್ಣ.
ನೋಡಿ ಬಾಹ್ಯರೂಪ ನೀನೇಕೆ ಅಳೆವೆಯನ್ನ, ನೋಡಿ ಬಾಹ್ಯರೂಪ ನೀನೇಕೆ ಅಳೆವೆಯನ್ನ, ತಿಳಿ ಅಂತರಂಗವನ್ನ ಅಲ್ಲಗಳೆವ ಮುನ್ನ, ತಿಳಿ ಅಂತರಂಗವನ್ನ ಅಲ್ಲಗಳೆವ ಮುನ್ನ, ಅಳೆಯಬಾರದಣ್ಣ ಯಾರನು ಹಳಿಯಬಾರದಣ್ಣ, ಅಳೆಯಬಾರದಣ್ಣ ಯಾರನು ಹಳಿಯಬಾರದಣ್ಣ, ಅಳೆಯಬಾರದಣ್ಣ ಯಾರನು ಹಳಿಯಬಾರದಣ್ಣ, ಅಳೆಯಬಾರದಣ್ಣ ಯಾರನು ಹಳಿಯಬಾರದಣ್ಣ, ಯಾರನು ಹಳಿಯಬಾರದಣ್ಣ, ಯಾರನು ಹಳಿಯಬಾರದಣ್ಣ.